ಹೋ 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 ಕೆರಿಶಿ ನಮ್ಮದೇ ಭಾವ ಕೆರಿಶಿ ನಮ್ಮದೇ, ಕೆರಿಶಿ ನಮ್ಮದೇ ಭಾವ ಕೆರಿಶಿ ನಮ್ಮದೇ, ಹೋಳಿಗೆ ಇಂದು ನಮ್ಮದೇ. ಬಾಕಿ ನಿಂಗು ಕೊಂಡು ಹೋಗಿ ಕೆರಿಶಿಗೆಂಗಳೇ ಇಂದು ಬಳುಸುದೆಂಗಳೇ, ಕೆರಿಶಿಗೆಂಗಳೇ ಇಂದು ಬಳುಸುದೆಂಗಳೇ.
ಓಯ್, ಎಂತರದು ನಿಂಗಳದ್ದು? ಎಂತ ಹೋಳಿಗೆ ಕೆರಿಶಿ ಹಿಡಿದು ಮೇಲೆ ಕೆಳ ಮಾಡಿಕೊಂಡಿದ್ದೀರಿ? ಎಂತ ವರ್ಲ್ಡ್ ಕಪ್ ಅದು?
ಬಳಸುತ್ತೆ ಒಂದು ಇದ ಇರಲಿ ಇನ್ನೊಂದು, ಬಳಸುತ್ತೆ ಒಂದು ಇದ ಇರಲಿ ಇನ್ನೊಂದು, ಹೇಳಿ ಬೇಗ ಹೇಳಿ, ಹೇಳಿ ಬೇಗ ಹೇಳಿ. ಹಿಂದೆ ಬಪ್ಪವರ ನೋಡಿ ಒಂದರಿ ನೋಡಿ, ಹಿಂದೆ ಬಪ್ಪವರ ನೋಡಿ ಒಂದರಿ ನೋಡಿ. ತುಪ್ಪದ ಚಮಚೆ ಹಿಡಿದು ನೆಗೆ ನೆಗೆ ಮೋರೆಲ್ಲಿ, ತುಪ್ಪದ ಚಮಚೆ ಹಿಡಿದು ನೆಗೆ ನೆಗೆ ಮೋರೆಲ್ಲಿ, ಆಚೀಚೆ ನೋಡದ್ದೆ ಬಳಸುವ ಖುಷಿ, ಆಚೀಚೆ ನೋಡದ್ದೆ ಬಳಸುವ ಖುಷಿ. ಕೆರಿಶಿ ನಮ್ಮದೇ ಭಾವ ಕೆರಿಶಿ ನಮ್ಮದೇ, ಕೆರಿಶಿ ನಮ್ಮದೇ ಭಾವ ಕೆರಿಶಿ ನಮ್ಮದೇ, ಕೆರಿಶಿಗೆಂಗಳೇ ಇಂದು ಬಳಸುದೆಂಗಳೇ, ಕೆರಿಶಿಗೆಂಗಳೇ ಇಂದು ಬಳಸುದೆಂಗಳೇ. ಕಾಯಿ ಹಾಲಿನೊಟ್ಟಿಂಗೆ ಇನ್ನೊಂದು ಹೋಳಿಗೆಗೆ, ಕಾಯಿ ಹಾಲಿನೊಟ್ಟಿಂಗೆ ಇನ್ನೊಂದು ಹೋಳಿಗೆಗೆ, ಜಾಗೆ ಮಡುಗೆ ಕದ ಹೊಟ್ಟೆಲ್ಲಿ, ಜಾಗೆ ಮಡುಗೆ ಕದ ಹೊಟ್ಟೆಲ್ಲಿ, ದಾಕ್ಷಿಣ್ಯ ಮಾಡೆಡಿ ಭಾವ, ದಾಕ್ಷಿಣ್ಯ ಮಾಡೆಡಿ ಭಾವ. ಎಂಗ ಇಂದು ಈ ಹೋಳಿಗೆ ತಿಂಬದರಲ್ಲಿ ಒಂದು ಸ್ಪರ್ಧೆ ಮಾಡಿ ಅದರ ಕಪ್ಪು ಕೊಡುವ ಹೇಳುವ ಒಂದು ಅಂದಾಜು ಮಾಡ್ತಾ ಇದ್ದೆಯ. ಹಾಗಾಗಿ ಅಲ್ಲಿದ್ದಲ್ದ KP ಅಣ್ಣ ಮತ್ತು RC ಭಾವ ಮತ್ತು ಚಂದ್ರ ಭಾವ ಇವೆಲ್ಲ ಸರಿ ಹೊಡತಾ ಇದ್ದವು. ಹಾಗಾಗಿ ದಾಕ್ಷಿಣ್ಯ ಮಾಡೆಡಿ ಭಾವ, ಬಳಸೆಕ್ಕೋ ಮತ್ತೆರಡು ಹೋಳಿಗೆ, ಬಳಸೆಕ್ಕೋ ಮತ್ತೆರಡು ಹೋಳಿಗೆ. ಕೆರಿಶಿ ನಮ್ಮದೇ ಭಾವ ಕೆರಿಶಿ ನಮ್ಮದೇ, ಹೋಳಿಗೆ ಇಂದು ನಮ್ಮದೇ, ಕೆರಿಶಿಗೆಂಗಳೇ ಇಂದು ಬಳಸುದೆಂಗಳೇ, ಕೆರಿಶಿಗೆಂಗಳೇ ಇಂದು ಬಳಸುದೆಂಗಳೇ. ಜಂಬಾರದೂಟ ಉಂಡೊಂಡು ಇಪ್ಪಗ, ಜಂಬಾರದೂಟ ಉಂಡೊಂಡು ಇಪ್ಪಗ, ಒಟ್ಟಿಂಗೆ ಬೇಕಡ ಗಮ್ಮತ್ತು, ಒಟ್ಟಿಂಗೆ ಬೇಕಡ ಗಮ್ಮತ್ತು. ಈ ಹೆಮ್ಮಕ್ಕೋ ಮಕ್ಕೋ ಎಲ್ಲ ಒಟ್ಟು ಸೇರಿ ಒಂದು ಚೂರ್ಣಿಕೆ ಪದ್ಯ ಇದೆಲ್ಲ ಹೇಳ್ತಾವಲ್ದ, ಅದೆಲ್ಲ ಒಂದು ಗಮ್ಮತ್ತೋಳಿ. ಎಲ್ಲರೂ ಸೇರಿ ಒಂದು ಸತಿ ಹೇಳುದೋಳೆಪ್ಪಗ ಒಂದು ಖುಷಿ ಆಯ್ತು. ಜಂಬಾರದೂಟ ಉಂಡೊಂಡು ಇಪ್ಪಗ, ಒಟ್ಟಿಂಗೆ ಬೇಕಡ ಗಮ್ಮತ್ತು, ಒಟ್ಟಿಂಗೆ ಬೇಕದ ಗಮ್ಮತ್ತು, ಇಂದು ಆರಿಂಗೆ ಹೋಳಿಗೆ ಕಪ್ಪು, ಇಂದು ಆರಿಂಗೆ ಹೋಳಿಗೆ ಕಪ್ಪು. ಕೆಪಿ ಅಣ್ಣಂಗೋ ಆರ್ಸಿ ಭಾವಂಗೋ, ಕೆಪಿ ಅಣ್ಣಂಗೋ ಆರ್ಸಿ ಭಾವಂಗೋ, ಮುಂಬೈ ಮಾವಂಗೋ ಚಂದ್ರ ಭಾವಂಗೋ, ಕೆಪಿ ಅಣ್ಣಂಗೋ ಆರ್ಸಿ ಭಾವಂಗೋ, ಮುಂಬೈ ಮಾವಂಗೋ ಚಂದ್ರ ಭಾವಂಗೋ. ಹೋ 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 ಕೆರುಶಿ ನಮ್ಮದೇ ಭಾವ ಕೆರುಶಿ ನಮ್ಮದೇ, ಹೋಳಿಗೆ ಇಂದು ನಮ್ಮದೇ, ಕೆರುಶಿಗೆಂಗಳೆ ಇಂದು ಬಳುಸುದೆಂಗಳೇ, ಕೆರುಶಿಗೆಂಗಳೇ ಇಂದು ಬಳುಸುದೆಂಗಳೇ, ಇಂದು ಬಳುಸುದೆಂಗಳೇ.
ಅಂತೂ ಇಂದೊಂದು ಹೋಳಿಗೆ ಕೆರಿಶಿ ಹಿಡಿದು ಬಳಸಿದ್ದಿದ್ದಲ್ದ ಒಂದು ಮಜಾ ಆತು ಭಾವ, ಒಳ್ಳೆ ಖುಷಿ ಆಯ್ತು ಮಾತ್ರ.
ಬಳಸುತ್ತೆ ಒಂದು ಇದ ಇರಲಿ ಇನ್ನೊಂದು, ಬಳಸುತ್ತೆ ಒಂದು ಇದ ಇರಲಿ ಇನ್ನೊಂದು, ಹೇಳಿ ಬೇಗ ಹೇಳಿ, ಹೇಳಿ ಬೇಗ ಹೇಳಿ. ಹಿಂದೆ ಬಪ್ಪವರ ನೋಡಿ ಒಂದರಿ ನೋಡಿ, ಹಿಂದೆ ಬಪ್ಪವರ ನೋಡಿ ಒಂದರಿ ನೋಡಿ. ತುಪ್ಪದ ಚಮಚೆ ಹಿಡಿದು ನೆಗೆ ನೆಗೆ ಮೋರೆಲ್ಲಿ, ತುಪ್ಪದ ಚಮಚೆ ಹಿಡಿದು ನೆಗೆ ನೆಗೆ ಮೋರೆಲ್ಲಿ, ಆಚೀಚೆ ನೋಡದ್ದೆ ಬಳಸುವ ಖುಷಿ, ಆಚೀಚೆ ನೋಡದ್ದೆ ಬಳಸುವ ಖುಷಿ. ಕೆರಿಶಿ ನಮ್ಮದೇ ಭಾವ ಕೆರಿಶಿ ನಮ್ಮದೇ, ಕೆರಿಶಿ ನಮ್ಮದೇ ಭಾವ ಕೆರಿಶಿ ನಮ್ಮದೇ, ಕೆರಿಶಿಗೆಂಗಳೇ ಇಂದು ಬಳಸುದೆಂಗಳೇ, ಕೆರಿಶಿಗೆಂಗಳೇ ಇಂದು ಬಳಸುದೆಂಗಳೇ. ಕಾಯಿ ಹಾಲಿನೊಟ್ಟಿಂಗೆ ಇನ್ನೊಂದು ಹೋಳಿಗೆಗೆ, ಕಾಯಿ ಹಾಲಿನೊಟ್ಟಿಂಗೆ ಇನ್ನೊಂದು ಹೋಳಿಗೆಗೆ, ಜಾಗೆ ಮಡುಗೆ ಕದ ಹೊಟ್ಟೆಲ್ಲಿ, ಜಾಗೆ ಮಡುಗೆ ಕದ ಹೊಟ್ಟೆಲ್ಲಿ, ದಾಕ್ಷಿಣ್ಯ ಮಾಡೆಡಿ ಭಾವ, ದಾಕ್ಷಿಣ್ಯ ಮಾಡೆಡಿ ಭಾವ.
ಎಂಗ ಇಂದು ಈ ಹೋಳಿಗೆ ತಿಂಬದರಲ್ಲಿ ಒಂದು ಸ್ಪರ್ಧೆ ಮಾಡಿ ಅದರ ಕಪ್ಪು ಕೊಡುವ ಹೇಳುವ ಒಂದು ಅಂದಾಜು ಮಾಡ್ತಾ ಇದ್ದೆಯ. ಹಾಗಾಗಿ ಅಲ್ಲಿದ್ದಲ್ದ ಕೆಪಿ ಅಣ್ಣ ಮತ್ತು ಆರ್ಸಿ ಭಾವ ಮತ್ತು ಚಂದ್ರ ಭಾವ ಇವೆಲ್ಲ ಸರಿ ಹೊಡತಾ ಇದ್ದವು. ಹಾಗಾಗಿ
ದಾಕ್ಷಿಣ್ಯ ಮಾಡೆಡಿ ಭಾವ, ಬಳಸೆಕ್ಕೋ ಮತ್ತೆರಡು ಹೋಳಿಗೆ, ಬಳಸೆಕ್ಕೋ ಮತ್ತೆರಡು ಹೋಳಿಗೆ. ಕೆರಿಶಿ ನಮ್ಮದೇ ಭಾವ ಕೆರಿಶಿ ನಮ್ಮದೇ, ಹೋಳಿಗೆ ಇಂದು ನಮ್ಮದೇ, ಕೆರಿಶಿಗೆಂಗಳೇ ಇಂದು ಬಳಸುದೆಂಗಳೇ, ಕೆರಿಶಿಗೆಂಗಳೇ ಇಂದು ಬಳಸುದೆಂಗಳೇ.
ಜಂಬಾರದೂಟ ಉಂಡೊಂಡು ಇಪ್ಪಗ, ಜಂಬಾರದೂಟ ಉಂಡೊಂಡು ಇಪ್ಪಗ, ಒಟ್ಟಿಂಗೆ ಬೇಕಡ ಗಮ್ಮತ್ತು, ಒಟ್ಟಿಂಗೆ ಬೇಕಡ ಗಮ್ಮತ್ತು. ಈ ಹೆಮ್ಮಕ್ಕೋ ಮಕ್ಕೋ ಎಲ್ಲ ಒಟ್ಟು ಸೇರಿ ಒಂದು ಚೂರ್ಣಿಕೆ, ಪದ್ಯ ಇದೆಲ್ಲ ಹೇಳ್ತಾವಲ್ದ, ಅದೆಲ್ಲ ಒಂದು ಗಮ್ಮತ್ತೋಳಿ. ಎಲ್ಲರೂ ಸೇರಿ ಒಂದು ಸತಿ ಹೇಳುದೋಳಿ ಅಪ್ಪಗ ಒಂದು ಖುಷಿ ಆಯ್ತು. ಜಂಬಾರದೂಟ ಉಂಡೊಂಡು ಇಪ್ಪಗ, ಒಟ್ಟಿಂಗೆ ಬೇಕಡ ಗಮ್ಮತ್ತು, ಒಟ್ಟಿಂಗೆ ಬೇಕದ ಗಮ್ಮತ್ತು, ಇಂದು ಆರಿಂಗೆ ಹೋಳಿಗೆ ಕಪ್ಪು, ಇಂದು ಆರಿಂಗೆ ಹೋಳಿಗೆ ಕಪ್ಪು. ಕೆಪಿ ಅಣ್ಣಂಗೋ ಆರ್ಸಿ ಭಾವಂಗೋ, ಕೆಪಿ ಅಣ್ಣಂಗೋ ಆರ್ಸಿ ಭಾವಂಗೋ, ಮುಂಬೈ ಮಾವಂಗೋ ಚಂದ್ರ ಭಾವಂಗೋ, ಕೆಪಿ ಅಣ್ಣಂಗೋ ಆರ್ಸಿ ಭಾವಂಗೋ, ಮುಂಬೈ ಮಾವಂಗೋ ಚಂದ್ರ ಭಾವಂಗೋ. ಹೋ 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 ಹೋ, ಕೆರುಶಿ ನಮ್ಮದೇ, ಭಾವ ಕೆರುಶಿ ನಮ್ಮದೇ, ಹೋಳಿಗೆ ಇಂದು ನಮ್ಮದೇ, ಕೆರುಶಿಗೆಂಗಳೇ.
हस्तसङ्घृतपुस्तका चपटी सुधाघट हस्तवासिनि वर्णने चतुरो नराकचरो तवा शारदे करुणानिधे सकलानवाम्ब सदा जना।
ಭೋಜನಕಾಲೇ ಹರ ನಮಃ ಪಾರ್ವತೀಪತಯೇ ಹರ ಹರ.
ಪರಾಯಣಂ ಪರತರಂ ರಾಮಸ್ಯ ದಾಸೋಸ್ಮ್ಯಹಂ. ರಾಮೇ ಚಿತ್ತಲಯಃ ಸದಾ ಭವತಿ ಮೇ. ಭೋ ರಾಮ ಮಾಮುದ್ಧರ. ಭೋಜನಾಂತೆ ಗೋವಿಂದನಾಮಸ್ಮರಣಂ. ಗೋವಿಂದ ಹರಿ ಗೋವಿಂದ.